ಬಾಗಲಕೋಟೆಯಲ್ಲಿ ಸುರಿದ ಮಳೆರಾಯ ಅವಾಂತರವನ್ನೇ ಸೃಷ್ಟಿ ಮಾಡಿದ್ದಾನೆ. ಶೆಡ್ ಒಂದರ ಶೆಡ್ ಒಂದು ಹಾರಿ ಹೋಗಿ ಗರ್ಭಿಣಿಯೊಬ್ಬರು ಮಳೆಯಲ್ಲೇ ಇರುವಂತಾಯಿತು. ಹಾರಿ ಹೋದ ಶೆಡ್ನಲ್ಲೇ ರಾತ್ರಿ ಕಳೆದಿದ್ದಾರೆ ತುಂಬು ಗರ್ಭಿಣಿ. ಬಾದಾಮಿ ತಾಲೂಕಿನ ಕೆರಕ ಕೆರಕಲಮಟ್ಟಿ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ತಗಡಿನ ಶೆಡ್ಗಳಲ್ಲಿ ಇದ್ದಂಥ ಕುಟುಂಬಗಳ ಬದುಕು ಅತಂತ್ರ ಆಗಿದೆ. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ, ತಗಡಿನ ಶೆಡ್ಗಳಲ್ಲಿ ಕುಟುಂಬಗಳು ಇವೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ತೀರಾ ಬಡತನದಲ್ಲಿರುವಂಥ ಕುಟುಂಬಕ್ಕೆ ಸೂಕ್ತ ಸೂರಿಲ್ಲ. ತಗಡಿನ ಶೀಟ್ಗಳು ಬಿದ್ದೋಗಿವೆ. ರಾತ್ರಿ ಇಡೀ ದಿವಸ ಅಲ್ಲೇ ಕಳಿಬೇಕಾದಂಥ ಪರಿಸ್ಥಿತಿ. ಶೋಭಾ ಮೋಟಿ ಎಂಬ ಗರ್ಭಿಣಿ, ಇವರ ತಂದೆ ಯಲ್ಲಪ್ಪ ಸೇರಿ ಒಟ್ಟು ಏಳು ಜನ ಇದೇ ಶೆಡ್ನಲ್ಲಿ ಇರೋದು. ಹೆರಿಗೆಗಾಗಿ ತವರು ಮನೆಗೆ ಬಂದಿದ್ರು ಎಂಟು ತಿಂಗಳ ಗರ್ಭಿಣಿ ಶೋಭಾ. ಸರ್ಕಾರದ ಆಶ್ರಯ ಮನೆ ನಿರೀಕ್ಷೆಯಲ್ಲಿ ಈ ಕುಟುಂಬ ಜೀವನವನ್ನು ಸಾಗಿಸ್ತಾ ಇದೆ. ಇದುವರೆಗೆ ಯಾವುದೇ ಯೋಜನೆಯಿಂದ ಮನೆ ಕಟ್ಟೋ ಮನೆ ಕಟ್ಟಿಕೊಳ್ಳೋಕೆ ಆಗ್ತಾ ಇಲ್ಲ ಅಂತೇಳಿ ಕಣ್ಣೀರು ಹಾಕ್ತಾ ಇದ್ದಾರೆ. ನಿತ್ಯ ಕೂಲಿ ಕೆಲಸ, ತಗಡಿನ ಶೆಡ್ನಲ್ಲಿ ವಾಸ, ರಕ್ಕಸ ಬಿರುಗಾಳಿಗೆ ಈ ಕುಟುಂಬ ಕಂಗಾಲಾಗಿ ಹೋಗಿದೆ.
ಇನ್ನೊಂದು
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.